ಬ್ರೇಕ್ ಆದ್ಮೇಲೆ 30 minutes 30 news ಅಲ್ಲಿ ಮತ್ತಷ್ಟು ಪ್ರಮುಖ ಸುದ್ದಿಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆಗೆ ಪ್ರಧಾನಿ ನರೇಂದ್ರ ಮೋದಿ ಇವತ್ತು ರಾಜ್ಯಸಭೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಖರ್ಗೆ ಮಾತುಗಳಿಗೆ ಮೋದಿ ಠಕ್ಕರ್ ಕೊಟ್ಟಿದ್ದಾರೆ.
खड़गे जी को कहना चाहता हूं, मैं आता हूं उसकी शिकायत करने से पहले ये भी तो देखो कि कर्नाटका में 1 करोड़ 70 लाख जनधन बैंक अकाउंट खुले हैं। इतना ही नहीं, उन्हीं के इलाके।
ಪ್ರಬಲ ಭೂಕಂಪಕ್ಕೆ ಟರ್ಕಿ, ಸಿರಿಯಾ ತತ್ತರಿಸಿವೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರುತ್ತಲೇ ಇದೆ. ಈವರೆಗೆ 15,000ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಅವಶೇಷಗಳ ಅಡಿ ಸಿಲುಕಿರುವವರಿಗಾಗಿ ರಕ್ಷಣಾ ಕಾರ್ಯ ನಡೀತಾ ಇದೆ. ಇನ್ನೊಂದು ಕಡೆ ಟರ್ಕಿಯಲ್ಲಿ ಭಾರತದಿಂದ operation ದೋಸ್ತ್ ನಡೀತಾ ಇದ್ದು, ಎನ್ಡಿಆರ್ಎಫ್ ತಂಡದಿಂದ ರಕ್ಷಣಾ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ.
ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ಸಾಕಷ್ಟು ಮುಂದುವರೆದಿದೆ. ಇದೀಗ ಕಾಶಿಯಲ್ಲಿ ನೀವು ಪೂಜೆ ಮಾಡಿಸಿದ್ರೆ ಸ್ಕ್ಯಾನ್ ಮಾಡಿ ಅರ್ಚಕರಿಗೆ ದಕ್ಷಿಣ ಕೊಡುವ ಸೌಲಭ್ಯ ನೀಡಲಾಗಿದೆ. ಹೌದು, ಕಾಶಿಯಲ್ಲಿ ಅರ್ಚಕರು ದಕ್ಷಿಣೆ ಪಡೆಯೋದಕ್ಕೆ QR code ಮಾಡಿಸಿದ್ದಾರೆ. ಭಕ್ತರು ತಮ್ಮ ಇಚ್ಛೆಗೆ ಬಂದಷ್ಟು ಪೇ ಮಾಡಬಹುದು.
ಚಿರತೆಯೊಂದು ಮೇಕೆ ತಿನ್ನಲು ಬಂದು ತೋಟದ ಮನೆಯ ಕೊಟ್ಟಿಗೆಯಲ್ಲಿ ಲಾಕ್ ಆದ ಘಟನೆ ಮಂಡ್ಯದಲ್ಲಿ ನಡೆದಿದೆ. ಕೆಆರ್ಪೇಟೆ ತಾಲೂಕಿನ ಮೂಡನಹಳ್ಳಿಯಲ್ಲಿ ನಿಂಗೇಗೌಡರ ಕೊಟ್ಟಿಗೆಯಲ್ಲಿದ್ದ ಮೇಕೆ ತಿನ್ನಲು ಚಿರತೆ ಬಂದಿತ್ತು. ಆಗ ಮನೆಯವರು ಚಿರತೆ ನೋಡಿ ಕೊಟ್ಟಿಗೆಯ ಬಾಗಿಲು ಹಾಕಿ ಕೂಡಿ ಹಾಕಿದ್ದಾರೆ.
ಎಲ್ಲ ಐಸಿಸಿ ಟ್ರೋಫಿಗಳನ್ನು ಗೆದ್ದ ಏಕೈಕ ಟೀಂ ಇಂಡಿಯಾ ನಾಯಕ ಧೋನಿ ಹಂತ ಹಂತವಾಗಿ ಕ್ರಿಕೆಟ್ನಿಂದ ದೂರವಾಗ್ತಿದ್ದಾರೆ. ಧೋನಿ ತಮ್ಮ ಫಾರ್ಮ್ ಹೌಸ್ನಲ್ಲಿ ವಿಭಿನ್ನ ಬೆಳೆಗಳನ್ನು ಬೆಳೆದು ರಫ್ತು ಮಾಡ್ತಾರೆ. ಈಗ ಧೋನಿ ಟ್ರ್ಯಾಕ್ಟರ್ ಏರಿ ಹೊಲ ಉಳುಮೆ ಮಾಡಿ ಗಮನ ಸೆಳೆದಿದ್ದಾರೆ.
ನಾಣಿ ಕೀರ್ತಿ ಸುರೇಶ್ ಅಭಿನಯದ ಬಹು